ಓಂ ಶ್ರೀ ಗುರುಭ್ಯೋ ನಮಃ. ಎಲ್ರಿಗೂ ನಮಸ್ಕಾರ. sanatanavaani ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾವು ನಾಳೆ ನವರಾತ್ರಿಯ ಮೊದಲನೇ ದಿನ ಸೆಪ್ಟೆಂಬರ್ ಇಪ್ಪತ್ತೆರಡು ಸೋಮವಾರ ಶೈಲಪುತ್ರಿಯ ಆರಾಧನೆಯನ್ನು ಮಾಡ್ತಾ ಇದ್ದೀವಿ. ಹಾಗಾಗಿ ಈ ದೇವಿಯ ಆರಾಧನೆಯನ್ನು ಮಾಡೋದ್ರಿಂದ ಯಾವೆಲ್ಲ ಪ್ರಯೋಜನಗಳಿದೆ, ಜೊತೆಗೆ ಶೈಲಪುತ್ರಿ ದೇವಿಯ ಮಹತ್ವವೇನಿದೆ, ವಿಶೇಷತೆ ಏನು, ಇನ್ನು ವಿಶೇಷವಾಗಿ ನನ್ನ ಗುರುಗಳಿಂದ ತಿಳಿದುಕೊಂಡಂತೆ ರೀತಿಯಲ್ಲಿ ಯಾವ ನಕ್ಷತ್ರದಲ್ಲಿ ಜನಿಸಿದವರಿಗೆ ಶೈಲಪುತ್ರಿಯ ಆರಾಧನೆಯನ್ನು ಮಾಡೋದ್ರಿಂದ ಹೆಚ್ಚು ಫಲ ಅನ್ನೋದನ್ನು ಕೂಡ ನಾನೀಗ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾಗಿ ಈ ಮಾಹಿತಿಯನ್ನು ತಪ್ಪದೆ ನೋಡಿ. ನಿಮ್ಮ ಜನ್ಮ ನಕ್ಷತ್ರ ಅದೇ ಆಗಿದ್ದರೆ ನೀವು ಶೈಲಪುತ್ರಿಯ ಆರಾಧನೆಯನ್ನು ತಪ್ಪದೇ ಮಾಡಬೇಕು. ಹಾಗೆ ಯಾವ ಮಂತ್ರವನ್ನು ಹೇಳಬೇಕು ಅದನ್ನು ಕೂಡ ತಿಳಿಸ್ಕೊಡ್ಲಾಗುತ್ತೆ. ಹಾಗಾಗಿ ಸಂಪೂರ್ಣವಾಗಿ ಮಾಹಿತಿಯನ್ನು ನೋಡಿ ನೀವು ಆರಾಧನೆಯನ್ನು ಮಾಡಿ, ಹಾಗೆ ಶೈಲಪುತ್ರಿಯ ಆಶೀರ್ವಾದವನ್ನು ಪಡೆದುಕೊಳ್ಳಿ. ತಾಯಿ ಶೈಲಪುತ್ರಿ ಸಾವಿರ ಚಂದ್ರನ ಕಾಂತಿಯಿಂದ ಹೊಳೆಯುತ್ತಿದ್ದಾಳೆ. ಹಾಗೆ ನಮ್ಮೆಲ್ಲ ಕೋರಿಕೆಗಳನ್ನು ಈಡೇರಿಸಿಕೊಳ್ಳೋಕೆ ನಾವು ದೇವಿಯನ್ನು ಅಂದರೆ ವಿಶೇಷವಾಗಿ ಶೈಲಪುತ್ರಿಯ ಆರಾಧನೆಯನ್ನು ನಾವು ಮಾಡಬೇಕು.
ಯಾರಿಗೆ ಆರೋಗ್ಯದಲ್ಲಿ ಬಹಳಷ್ಟು ಸಮಸ್ಯೆಗಳಿದೆ, ಹಾಗೆ ನಕಾರಾತ್ಮಕ ಶಕ್ತಿ ದೂರ ಆಗಬೇಕು ಅಂತ ಅನ್ನೋರು ಶೈಲಪುತ್ರಿ ದೇವಿಯ ಆರಾಧನೆಯನ್ನು ಮಾಡಬೇಕು. ಇನ್ನು ವಿವಾಹಿತ ದಂಪತಿಗಳ ನಡುವೆ ಪ್ರೀತಿಯ ಬಂಧ ಬಲಪಡಿಸೋಕೆ ಈ ಶೈಲಪುತ್ರಿಯ ಆರಾಧನೆ ಬಹಳಷ್ಟು ಒಂದು ಪ್ರಯೋಜನವನ್ನು ಕೂಡ ನೀಡಿ. ಶೈಲಪುತ್ರಿಯ ಆರಾಧನೆಯನ್ನು ಮಾಡೋದ್ರಿಂದ ಮನಸ್ಸು ಕೂಡ ಬಲಗೊಳ್ಳುತ್ತೆ, ಹಾಗೆ ಬುದ್ಧಿಯ ಮೇಲೂ ಕೂಡ ಇದು ಒಳ್ಳೆಯ ಒಂದು ಪರಿಣಾಮವನ್ನು ಬೀರುತ್ತೆ. ಹಾಗಾಗಿ ನೀವು ನಾಳೆ ತಪ್ಪದೆ ಶೈಲಪುತ್ರಿಯ ಆರಾಧನೆಯನ್ನು ಮಾಡಿ. ಇನ್ನು ಯಾವ ವಸ್ತ್ರವನ್ನು ಧಾರಣೆಯನ್ನು ಮಾಡಬೇಕು ಅಂತಂದರೆ,
ನಾಳೆ ಸೋಮವಾರ, ಹಾಗಾಗಿ ಚಂದ್ರನ ಅಧಿಪತ್ಯ ಇರುವಂಥ ವಾರ. ಹಾಗಾಗಿ ಶ್ವೇತವರ್ಣದ ವಸ್ತ್ರವನ್ನು ಧಾರಣೆಯನ್ನು ಮಾಡೋದ್ರಿಂದ ಬಹಳ ವಿಶೇಷ ಅಂತ ಹೇಳ್ಬೋದು. ಹಾಗಾಗಿ ನಾಳೆ ದಿನ ಶ್ವೇತವರ್ಣ, ಸಂಪೂರ್ಣ ಬಿಳಿ ಬಣ್ಣದ ವಸ್ತ್ರವನ್ನು ಉಡಬೇಡಿ. ಬದಲಾಗಿ ಕೆಂಪು ಬಾರ್ಡರ್ ಇರುವಂಥದ್ದು ಅಥವಾ ಹಸಿರು ಬಾರ್ಡರ್ ಇರುವಂಥದ್ದಾಗಿರ್ಬೋದು. ಈ ರೀತಿಯಲ್ಲಿ ನೀವು ಒಂದು ವಸ್ತ್ರಗಳನ್ನು ಉಟ್ಕೊಳ್ಬಹುದು. ಹಾಗೆ ದೇವಿಗೆ ಬಿಳಿ ಬಣ್ಣದ ಹೂವು, ಅದರಲ್ಲೂ ಮಲ್ಲಿಗೆ ಹೂವು ಬಹಳ ವಿಶೇಷ. ಹಾಗಾಗಿ ಮಲ್ಲಿಗೆ ಹೂವು, ಜಾಜಿ ಹೂವು ಈ ರೀತಿಯ ಹೂಗಳನ್ನು ಸಮರ್ಪಣೆಯನ್ನು ಮಾಡಬಹುದು.
ಇನ್ನು ಯಾವ ನೈವೇದ್ಯವನ್ನು ದೇವಿಗೆ ಸಮರ್ಪಣೆಯನ್ನು ಮಾಡಬೇಕು ಅಂದರೆ, ದೇವಿಯು ಚಂದ್ರನಿಗೆ ಒಂದು ಅಧಿದೇವತೆ ಅಂತಲೇ ಹೇಳ್ಬೋದು. ಹಾಗೆ ವೃಷಭಾರೂಢೆಯಾದಂತಹ ದೇವಿಗೆ ಹಸುವಿನ ಹಾಲಿನಿಂದ ಮಾಡಿದಂತಹ ಯಾವುದೇ ಒಂದು ಸಿಹಿ ನೈವೇದ್ಯಗಳನ್ನು ನೀವು ಸಮರ್ಪಣೆಯನ್ನು ಮಾಡಬಹುದು. ಇನ್ನು ಯಾರು ಒಂದು ಕಲಶವನ್ನು ಸ್ಥಾಪನೆಯನ್ನು ಮಾಡಿಲ್ಲ, ನಾವು ಬರೀ ಹಾಗೆ ಅಥವಾ ಶಿವ ಪಾರ್ವತಿ ಫೋಟೋ ಇರ್ಬೋದು ಅಥವಾ ಅನ್ನಪೂರ್ಣೇಶ್ವರಿ ಫೋಟೋ ಇರ್ಬೋದು, ಅಂದರೆ ದೇವಿಯ ಸ್ವರೂಪವಿರುವಂತಹ ಯಾವುದೇ ಒಂದು ಫೋಟೋಗಳಿಗೆ ನಾವು ಪೂಜೆಯನ್ನು ಮಾಡ್ಕೊಳ್ತಿದ್ದೀವಿ ಅಂತ ಅನ್ನೋರು ಕೂಡ ಈಗ ನಾನು ಹೇಳುವಂತಹ ರೀತಿಯಲ್ಲಿ ಪ್ರತಿ ನವರಾತ್ರಿಯ ದಿನಕ್ಕೆ ಅನುಗುಣವಾಗಿ ನಾನು ಹೇಗೆ ಒಂದು ದೇವಿಯ ವ್ರತಕಥೆ ಹೇಳ್ಬೋದು ಅಥವಾ ದೇವಿಗೆ ಇರುವಂಥ ಶ್ಲೋಕ ಆಗಿರ್ಬೋದು ಅಥವಾ ದೇವಿಯ ಕವಚವನ್ನು ನೀವು ಪಠಣೆಯನ್ನು ಮಾಡಬಹುದಾಗಿದೆ. ಹಾಗೆ ಕಲಶವನ್ನು ಇಟ್ಟವರಿಗೂ ಕೂಡ ಇದು ಸ್ವಲ್ಪ ಗೊಂದಲ ಇರುತ್ತೆ. ಯಾಕಂದರೆ ನಾವು ದುರ್ಗಾದೇವಿ ಸ್ವರೂಪವಾಗಿ ನಾವು ಒಂಬತ್ತು ದಿನಗಳ ಕಾಲ ಪೂಜೆಯನ್ನು ಮಾಡ್ತಿದ್ದೀವಿ ಅಂತ ಸಂಕಲ್ಪವನ್ನು ಮಾಡ್ಕೊಂಡಿರ್ತೀವಿ. ಆದರೆ ಪ್ರತಿದಿನ ಒಂದೊಂದು ದೇವಿಯ ಹೆಸರನ್ನು ಹೇಳ್ಕೊಂಡು ಹೇಗೆ ಪೂಜೆಯನ್ನು ಮಾಡ್ಬೋದು ಅಂತ ನೋಡಿದ್ರೆ, ನೀವು ಮೊದಲನೇ ದಿನ ಇದೇ ಪ್ರಕಾರವಾಗಿ ಸಂಕಲ್ಪವೆಲ್ಲ ಮಾಡ್ಕೊಂಡ ನಂತರ ಸ್ವಲ್ಪ ಕೈಯಲ್ಲಿ ಅಕ್ಷತೆಯನ್ನು ತೆಗೆದುಕೊಂಡು ಅಥ ನವದುರ್ಗಾ ಸ್ವರೂಪಿಣಿ ಶ್ರೀ ಶೈಲಪುತ್ರಿ ಪಂಚೋಪಚಾರ ಪೂಜನಾಂಚ ಕರಿಷ್ಯೆ ಅಂತಾದರೂ ಹೇಳ್ಕೊಳ್ಬೋದು. ಅಥ ಅಥವಾ ಶ್ರೀ ಶೈಲಪುತ್ರಿ ನಾಮ ಪೂಜನಾಂಚ ಕರಿಷ್ಯೆ ಅಂತ ಕೂಡ ನೀವು ಹೇಳ್ಕೊಂಡು ಪೂಜೆಯನ್ನು ಮಾಡ್ಕೊಳ್ಬಹುದು. ಮೊದಲನೇದಾಗಿ ಸ್ವಲ್ಪ ಕೈಯಲ್ಲಿ ಅಕ್ಷತೆಯನ್ನು ತೆಗೆದುಕೊಂಡು ದೇವಿಗೆ ಓಂ ಶ್ರೀ ಶೈಲಪುತ್ರಿಯೈ ನಮಃ ಅಂತ ಹೇಳಿ ಸ್ವಲ್ಪ ಅಕ್ಷತೆಯನ್ನು ಸಮರ್ಪಣೆಯನ್ನು ಮಾಡಿ ನಮಸ್ಕಾರವನ್ನು ಮಾಡ್ಕೊಳ್ಬೇಕು. ಅದರ ನಂತರ ಶೈಲಪುತ್ರಿ ಕವಚವನ್ನಾದರೂ ಹೇಳ್ಕೊಳ್ಬೋದು ಅಥವಾ ಶೈಲಪುತ್ರಿಯ ಯಾವುದೇ ಶ್ಲೋಕಗಳನ್ನು ಹೇಳ್ಕೊಳ್ಬಹುದು ಅಥವಾ ಬೀಜ ಮಂತ್ರಗಳನ್ನು ಪಠಣೆಯನ್ನು ಮಾಡಬಹುದು. ಹಾಗೆ ತಪ್ಪದೆ ಪ್ರತಿದಿನವೂ ಕೂಡ ನಾನೀಗ ಶೈಲಪುತ್ರಿಗೆ ಹೇಳುವಂತಹ ಅಷ್ಟೋತ್ತರವನ್ನು ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ. ಹಾಗಾಗಿ ನೀವು ದುರ್ಗಾಷ್ಟೋತ್ತರವನ್ನೇ ಒಂಬತ್ತು ದಿನಗಳು ಹೇಳೋದಕ್ಕಿಂತ ಪ್ರತಿದಿನಕ್ಕೆ ಅನುಗುಣವಾಗಿ ಶೈಲಪುತ್ರಿಗೆ ಇರುವಂತಹ ಅಷ್ಟೋತ್ತರವನ್ನು ಕೂಡ ಹೇಳ್ಕೊಂಡು ಮಾಡಿದ್ರೆ ಇನ್ನೂ ಬಹಳಷ್ಟು ಲಾಭವನ್ನು ನೀವು ಪಡೆದುಕೊಳ್ಬೋದು. ಹಾಗಾಗಿ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಶೈಲಪುತ್ರಿಯ ಅಷ್ಟೋತ್ತರ ಇದೆ, ಆ ಒಂದು ಅಷ್ಟೋತ್ತರವನ್ನು ಹೇಳ್ಕೊಂಡು ಕುಂಕುಮಾರ್ಚನೆಯನ್ನು ಮಾಡಿ.
ಈಗ ಯಾವ ನಕ್ಷತ್ರದವರು ಈ ದೇವಿಯ ಆರಾಧನೆಯನ್ನು ಮಾಡಿದ್ರೆ ಬಹಳ ವಿಶೇಷ ಅಂತ ನೋಡೋದಾದರೆ, ಅಶ್ವಿನಿ ನಕ್ಷತ್ರದ ಒಂದನೇ ಪಾದ, ಹಾಗೆ ಕೃತಿಕಾ ನಕ್ಷತ್ರದ ಎರಡನೇ ಪಾದ, ಹಾಗೆ ಮೃಗಶಿರ ನಕ್ಷತ್ರದ ಮೂರನೇ ಪಾದ, ಹಾಗೆ ಪುನರ್ವಸು ನಕ್ಷತ್ರದ ನಾಲ್ಕನೇ ಪಾದ, ಇನ್ನು ಮಘ ನಕ್ಷತ್ರದ ಒಂದನೇ ಪಾದ, ಹಾಗೆ ಉತ್ತರ ನಕ್ಷತ್ರದ ಎರಡನೇ ಪಾದ, ಇನ್ನು ಚಿತ್ರಾ ನಕ್ಷತ್ರದ ಮೂರನೇ ಪಾದ, ಹಾಗೆ ವಿಶಾಖ ನಕ್ಷತ್ರದ ನಾಲ್ಕನೇ ಪಾದ, ಹಾಗೆ ಮೂಲ ನಕ್ಷತ್ರದ ಒಂದನೇ ಪಾದ, ಹಾಗೆ ಉತ್ತರಾಷಾಢ ನಕ್ಷತ್ರದ ಎರಡನೇ ಪಾದ, ಇನ್ನು ಧನಿಷ್ಠ ನಕ್ಷತ್ರದ ಮೂರನೇ ಪಾದ, ಹಾಗೆ ಪೂರ್ವಭಾದ್ರ ನಕ್ಷತ್ರದ ನಾಲ್ಕನೇ ಪಾದ. ಈ ಒಂದು ನಕ್ಷತ್ರದಲ್ಲಿ ಜನಿಸಿದವರು ಈ ದೇವಿಯ ಆರಾಧನೆಯನ್ನು ಮಾಡೋದ್ರಿಂದ ಬಹಳನೇ ವಿಶೇಷ ಅಂತ ಹೇಳ್ಬೋದು. ಹಾಗಾಗಿ ಯಾರು ಈ ನಕ್ಷತ್ರದಲ್ಲಿ ಜನನವಾಗಿರ್ತೀರ ನೀವು ತಪ್ಪದೆ ಈ ಒಂದು ದೇವಿಯ ಆರಾಧನೆಯನ್ನು ತಪ್ಪದೇ ಮಾಡಿ. ಹಾಗೆ ಒಂಬತ್ತು ಜನರಿಗೆ ನೀವು ಅವತ್ತಿನ ದಿನ ಅಂದರೆ ದೇವಿಯ ಮಂತ್ರವನ್ನು ಈಗ ಹೇಳ್ಕೊಡುವಂಥ ಮಂತ್ರವನ್ನು ಪಠಣೆಯನ್ನು ಮಾಡಿ ದೇವಿಗೆ ಸಂಜೆ ವೇಳೆ ಮಡಿಲಕ್ಕಿಯನ್ನು ಕೊಟ್ಟು, ಹಾಗೆ ಅವತ್ತಿನ ದಿನ ಒಂಬತ್ತು ಜನರಿಗೆ ಒಂದು ತಾಂಬೂಲ ದಕ್ಷಿಣೆಯನ್ನು ಕೂಡ ನೀವು ಕೊಡಬಹುದು. ನಾಳೆ ದಿನ ವಿಶೇಷ ಮಂತ್ರ, ಇದು ನನ್ನ ಗುರುಗಳು ತಿಳಿಸ್ಕೊಟ್ಟಿರುವಂಥ ಮಂತ್ರ, ಹಾಗಾಗಿ ನಿಮಗೆ ಹೇಳ್ತಿದ್ದೀನಿ, ತಪ್ಪದೇ ಮಾಡಿ, ತುಂಬಾ ಪ್ರಯೋಜನ ಇದೆ. ಹಾಗಾಗಿ ಓಂ ಹ್ರೀಂ ಶ್ರೀಂ ಶೈಲಪುತ್ರಿ ದುರ್ಗಾಯೈ ನಮಃ ಈ ಒಂದು ಮಂತ್ರವನ್ನು ಸಂಕಲ್ಪವನ್ನು ಮಾಡಿಕೊಂಡು ನೀವು ಹೇಳೋದ್ರಿಂದ, ಅದರಲ್ಲೂ ವಿಶೇಷವಾಗಿ ಆ ಜನ್ಮ ನಕ್ಷತ್ರಗಳಲ್ಲಿ ಜನಿಸಿದವರು ಹೇಳೋದ್ರಿಂದ ಎಲ್ಲ ಕೋರಿಕೆಗಳು ಕೂಡ ಈಡೇರುತ್ತೆ ಅಂತ ಹೇಳಲಾಗುತ್ತೆ. ಹಾಗಾಗಿ ಈ ನವರಾತ್ರಿಯಲ್ಲಿ ಒಂಬತ್ತು ದಿನವೂ ಕೂಡ ಆ ನಕ್ಷತ್ರದಲ್ಲಿ ಜನಿಸಿದವರು ಈ ದೇವಿಯ ಆರಾಧನೆಯನ್ನು ಕೂಡ ಮಾಡಬಹುದು. ಅಥವಾ ಸಾಮಾನ್ಯರು ಕೂಡ, ಅಂದರೆ ಆ ನಕ್ಷತ್ರದಲ್ಲಿ ಜನಿಸದೇ ಇದ್ದರೂ ಕೂಡ ನಾವು ಕೂಡ ಮಾಡಬಹುದಾ ಅಂದರೆ ಖಂಡಿತವಾಗ್ಲೂ ದೇವಿಯ ಬೀಜ ಮಂತ್ರ, ಹಾಗಾಗಿ ನೀವು ಆ ಒಂದು ಮಂತ್ರವನ್ನು ಹೇಳ್ಕೊಳ್ಬಹುದು. ಇದರ ಜೊತೆಗೆ ದೇವಿಯ ಇನ್ನೂ ಕೆಲವು ಮಂತ್ರಗಳನ್ನು, ಸ್ತೋತ್ರಗಳನ್ನು ತಿಳಿಸ್ಕೊಡ್ತೀನಿ. ನಿಮಗೆ ಈ ಮಂತ್ರಗಳನ್ನು, ಅಂದರೆ ಇಷ್ಟು ಮಂತ್ರಗಳು, ಇಷ್ಟು ಸ್ತೋತ್ರಗಳಲ್ಲಿ ನಿಮಗೆ ಯಾವುದು ಅನುಕೂಲ ಆಗುತ್ತೆ ಆ ಒಂದು ಮಂತ್ರ ಸ್ತೋತ್ರವನ್ನು ಕೂಡ ನೀವು ಹೇಳಬಹುದು.
ಮೊದಲನೇದಾಗಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಅಂದರೆ ಕೈಯಲ್ಲಿ ಸ್ವಲ್ಪ ಅಕ್ಷತೆ ಹೂವನ್ನು ಹಿಡಿದುಕೊಂಡು ಒಂದೇ ವಾಂಛಿತ ಲಾಭಾಯ ಚಂದ್ರಾರ್ಧಕೃತ ಶೇಖರಂ ವೃಷಾರೂಢಂ ಶೂಲಾಧರಂ ಶೈಲಪುತ್ರಿಂ ಯಶಸ್ವಿನೀಂ ಅಂತ ಹೇಳಿ ಮೊದಲು ಪ್ರಾರ್ಥನೆಯನ್ನು ಮಾಡಿಕೊಂಡು ನೀವು ಶೈಲಪುತ್ರಿಯನ್ನು ನಾನು ಒಂದು ಪೂಜೆಯನ್ನು ಮಾಡ್ತಿದ್ದೀನಿ, ನಿನ್ನನ್ನು ಒಂದು ಸ್ಮರಣೆಯನ್ನು ಮಾಡ್ತಿದ್ದೀನಿ ಅಂತ ಹೇಳಿ ಮೊದಲು ಅಕ್ಷತೆ ಸಮರ್ಪಣೆಯನ್ನು ಮಾಡಬೇಕು. ನಂತರ ಯಾ ದೇವಿ ಸರ್ವಭೂತೇಷು ಶೈಲಪುತ್ರಿ ರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ ಅಂತ
ಶೈಲಪುತ್ರಿ ದೇವಿಯಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡು ದೇವಿಗೆ ಈ ಒಂದು ಸ್ತೋತ್ರವನ್ನು ಹೇಳ್ಬೋದು. ಹಾಗೆ ವಿಶೇಷ ಅಂತ ಹೇಳೋದಾದರೆ ಈ ನವರಾತ್ರಿಯಲ್ಲಿ, ಯಾಕಂದರೆ ದೇವಿಯನ್ನು ಆರಾಧನೆಯನ್ನು ಮಾಡೋಕ್ಕೆ ಸಂಜೆ ವೇಳೆ, ಅಂದರೆ ನವರಾತ್ರಿ ಅಂತ ನಿಮಗೆ ಹೆಸರಲ್ಲೇ ಇದೆ ಅಲ್ವಾ, ಹಾಗಾಗಿ ಸಂಜೆ ವೇಳೆ ಪೂಜೆ ಬಹಳನೇ ವಿಶೇಷ. ಹಾಗಾಗಿ ಬೆಳಗ್ಗೆ ಪೂಜೆಯನ್ನು ಮಾಡಿದ್ರೂ ಕೂಡ ಸಂಜೆ ವೇಳೆ ತಪ್ಪದೆ ಈ ಮಂತ್ರಗಳಾಗಲಿ ಅಥವಾ ದೇವಿಗೆ ಕುಂಕುಮಾರ್ಚನೆಯನ್ನು ಮಾಡೋದಾಗಲಿ ಮತ್ತಷ್ಟು ಫಲವನ್ನು ತಂದುಕೊಡುತ್ತೆ. ಹಾಗಾಗಿ ತಪ್ಪದೆ ಸಂಜೆ ವೇಳೆ ಒಂದು ಪೂಜೆ ಇತ್ಯಾದಿಗಳನ್ನು ನೀವು ಹೆಚ್ಚಿಗೆ ಮಾಡಿಕೊಂಡ್ರೆ ಬಹಳಷ್ಟು ಲಾಭ ಅಂತಲೇ ಹೇಳ್ಬೋದು.
ಸ್ತೋತ್ರ ಹೀಗಿದೆ. ಪ್ರಥಮಾ ದುರ್ಗಾ ತ್ವಂ ಹಿ ಭವಸಾಗರ ತಾರಿಣಿಂ ಧನ ಐಶ್ವರ್ಯದಾಯಿನಿ ಶೈಲಪುತ್ರಿ ಪ್ರಣಮಾಮ್ಯಹಂ. ತ್ರಿಲೋಜನನಿ ತ್ವಂ ಹಿ ಪರಮಾನಂದ ಪ್ರದೀಯಮಾನ್ ಸೌಭಾಗ್ಯಾರೋಗ್ಯದಾಯಿನಿ ಶೈಲಪುತ್ರಿ ಪ್ರಣಮಾಮ್ಯಹಂ. ಚರಾಚರೇಶ್ವರಿ ತ್ವಂ ಹಿ ಮಹಾಮೋಹ ವಿನಾಶಿನಿಂ ಮುಕ್ತಿಭುಕ್ತಿದಾಯಿನಿಂ ಶೈಲಪುತ್ರಿ ಪ್ರಣಮಾಮ್ಯಹಂ. ಈ ಸ್ತೋತ್ರವನ್ನು ಒಂಬತ್ತು ಬಾರಿ ಪಠಣೆಯನ್ನು ಮಾಡಿಕೊಳ್ಬೇಕು. ಇದು ಶೈಲಪುತ್ರಿಯ ಸ್ತೋತ್ರ ಆಗಿದೆ. ನಂತರ ಶೈಲಪುತ್ರಿ ಕವಚವನ್ನು ಕೂಡ ನೀವು ಹೇಳ್ಕೊಳ್ಬಹುದು. ಶೈಲಪುತ್ರಿ ಕವಚವನ್ನು ಹೇಳ್ಕೊಳ್ಳೋರು ಅದಕ್ಕೂ ಕೂಡ ಅಷ್ಟೇ, ನೀವು ಯಾವುದೇ ಸ್ತೋತ್ರ ಮಂತ್ರ ಏನೇ ಆದರೂ ಕೂಡ ನೀವು ಕೈಯಲ್ಲಿ ಅಕ್ಷತೆ ಹೂವನ್ನು ಹಿಡಿದುಕೊಂಡೇ ನೀವು ಹೇಳ್ಕೊಳ್ಬೇಕಾಗುತ್ತೆ. ಶ್ರೀ ಶೈಲಪುತ್ರಿ ಕವಚ ಸ್ತೋತ್ರ. ಓಂಕಾರ ಮೇ ಶಿರಾಪಾತು ಮೂಲಾಧಾರ ನಿವಾಸಿನಿ ಹಿಮಕರ ಪಾತು ಲಲಾಟೆ ಬೀಜರೂಪ ಮಹೇಶ್ವರಿ ಶ್ರೀಮಕಾರ ಪಾತು ವದನೆ ಲಾವಣ್ಯ ಮಾಹೇಶ್ವರಿ ಹೂಂಕಾರ ಪಾತು ಹೃದಯಂ ತಾರಿಣಿ ಶಕ್ತಿ ಸ್ವಘೃತ ಘಟ್ಕರ ಪಾತು ಸರ್ವಾಂಗೆ ಸರ್ವಸಿದ್ಧಿ ಫಲಪ್ರದ. ಓಂ ಶ್ರೀ ಶೈಲಪುತ್ರಿಯೈ ನಮಃ. ಈ ರೀತಿಯಲ್ಲಿ ನೀವು ಕವಚವನ್ನು ಹೇಳ್ಕೊಳ್ಬೇಕು. ಹಾಗಿದ್ರೆ ಶೈಲಪುತ್ರಿಗೆ ಪ್ರಾರ್ಥನಾ ಹೇಗೆ ಮಾಡ್ಕೊಳ್ಬೇಕು ಮತ್ತು ಯಾವ ನಾಮದಿಂದ ಸ್ತುತಿಯನ್ನು ಮಾಡಬೇಕು, ಜೊತೆಗೆ ಯಾವ ಸ್ತೋತ್ರವನ್ನು ಪಾರಣೆಯನ್ನು ಮಾಡಬೇಕು, ಜೊತೆಗೆ ಶೈಲಪುತ್ರಿಯ ಕವಚವನ್ನು ಕೂಡ ತಿಳಿಸ್ಕೊಟ್ಟಿದ್ದೀನಿ. ಕಡೆಯದಾಗಿ ನೀವು ಅವತ್ತಿನ ದಿನ ಶೈಲಪುತ್ರಿಯ ವ್ರತಕಥೆಯನ್ನು ಕೇಳಬೇಕಾಗತ್ತೆ. ಪ್ರಜಾಪತಿ ಬ್ರಹ್ಮನ ಮಗನಾದಂತಹ ದಕ್ಷ ತನ್ನ ಇಪ್ಪತ್ತೇಳು ಪುತ್ರಿಯರನ್ನು ಚಂದ್ರನಿಗೆ ಮದುವೆ ಮಾಡಿಕೊಟ್ಟಿದ್ದ. ಉಳಿದವರಲ್ಲಿ ಒಬ್ಬಳಾದಂತಹ ದಾಕ್ಷಾಯಿಣಿ ಶಿವನನ್ನು ವರಿಸಿದಳು. ದಕ್ಷ ಮಹಾರಾಜನಿಗೆ ಶಿವನನ್ನು ಕಂಡರೆ ಆಗುತ್ತಿರಲಿಲ್ಲ. ಸ್ಮಶಾನದಲ್ಲಿ ವಾಸ ಮಾಡುವಂತಹ, ಕುತ್ತಿಗೆಯಲ್ಲಿ ನಾಗರಹಾವನ್ನು ಸುತ್ತಿಕೊಂಡಿರುವಂತಹ ಶಿವನಿಗಿಂತ ಚೆಲುವೆಯಾಗಿರುವ ತನ್ನ ಮಗಳಿಗೆ ಉತ್ತಮ ವರ ಸಿಗುತ್ತಿದ್ದ ಎಂದು ಹೇಳಿಕೊಳ್ತಿದ್ದ. ಶಿವನ ವಿಚಾರದಲ್ಲಿ ಯಾವಾಗಲೂ ಅಸಮಾಧಾನವನ್ನು ವ್ಯಕ್ತಪಡಿಸುತ್ತಿದ್ದ. ದಕ್ಷ ಒಂದು ದೊಡ್ಡ ಯಜ್ಞವನ್ನು ಆಯೋಜಿಸಿದ್ದ. ಈ ಯಜ್ಞಕ್ಕೆ ಆಗಮಿಸುವಂತೆ ಎಲ್ಲ ಮಕ್ಕಳಿಗೆ, ಬಂಧು ಮಿತ್ರರಿಗೆ ಆಹ್ವಾನವನ್ನು ನೀಡಿದ್ದ. ಆ ಸಮಾರಂಭಕ್ಕೆ ದಕ್ಷ ಪ್ರವೇಶಿಸುತ್ತಿದ್ದಂತೆ ಬ್ರಹ್ಮ ಮತ್ತು ಶಿವ ಬಿಟ್ಟು ಉಳಿದವರೆಲ್ಲರೂ ಕೂಡ ಎದ್ದು ನಿಂತು ಗೌರವವನ್ನು ಸೂಚಿಸಿದರು. ಆಗ ದಕ್ಷನು, ಶಿವ ದೇವರೇ ಆಗಿರಬಹುದು, ಆದರೆ ಅವನಿಗೆ ನಾನು ಮಾವ, ಸಂಬಂಧದಲ್ಲಿ ನಾನು ಆತನಿಗಿಂತ ದೊಡ್ಡವ. ಶಿವ ಎದ್ದು ನಿಂತು ನನಗೆ ಗೌರವ ನೀಡಬಹುದಿತ್ತು. ಈ ರೀತಿ ಅಗೌರವ ಸಲ್ಲಿಸಿದ್ದು ಸರಿಯಲ್ಲ ಎಂದು ಮನಸ್ಸಿನಲ್ಲೇ ಶಿವನ ಮೇಲೆ ಉರಿದು ಬಿದ್ದ. ನಂತರ ಇದಕ್ಕೆ ಪ್ರತೀಕಾರವಾಗಬೇಕಂತೆ ದಕ್ಷನು ಶಿವನಿಗೆ ಅವಮಾನ ಮಾಡಬೇಕೆಂದು ಇನ್ನೊಂದು ಯಜ್ಞವನ್ನು ಆಯೋಜಿಸಿದ. ಆದರೆ ಮಗಳು ದಾಕ್ಷಾಯಿಣಿ ಹಾಗೂ ಅಳಿಯ ಶಿವನಿಗೆ ಆಹ್ವಾನವನ್ನು ನೀಡದೆ ಉಳಿದ ಎಲ್ಲ ದೇವತೆಗಳಿಗೂ ಕೂಡ ಆಹ್ವಾನವನ್ನು ನೀಡಿದ್ದ. ಜೊತೆಗೆ ಅವನ ಎಲ್ಲ ಮಕ್ಕಳಿಗೂ ಕೂಡ ಆಹ್ವಾನವನ್ನು ನೀಡಿದ್ದ. ತಂದೆಯು ಯಾಗವನ್ನು ಆಯೋಜಿಸಿರುವುದನ್ನು ತಿಳಿದಂತಹ ದಾಕ್ಷಾಯಿಣಿ ಶಿವನೊಂದಿಗೆ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗೋಣವೇ ಎಂದು ಕೇಳ್ತಾಳೆ. ಅದಕ್ಕೆ ಶಿವನು ಯಾವುದೇ ಶುಭ ಸಮಾರಂಭಕ್ಕೆ ಆಹ್ವಾನ ಇಲ್ಲದೆ ಹೋಗಬಾರದು, ಅದು ತವರು ಮನೆಯಾದರೂ ಸಹ ಹೋಗಬಾರದು ಅಂತ ಹೇಳ್ತಾನೆ. ಇದಕ್ಕೆ ದಾಕ್ಷಾಯಿಣಿಯು ಕೆಲಸದ ಒತ್ತಡದಲ್ಲಿ ಯಾವುದೋ ಅನಿವಾರ್ಯ ಕಾರಣದಿಂದಾಗಿ ತಂದೆಗೆ ಮರೆತು ಹೋಗಿರಬಹುದು ಎಂದು ಹೇಳ್ತಾಳೆ. ಶಿವನು ನಿರಾಕರಣೆ ಮಾಡಿದರೂ ಕೂಡ ಅವಳು ಆ ಯಾಗದಲ್ಲಿ ಪಾಲ್ಗೊಳ್ಳೋಕೆ ನಿರ್ಧರಿಸ್ತಾಳೆ. ಯಜ್ಞದಲ್ಲಿ ಪಾಲ್ಗೊಳ್ಳಲು ಉತ್ಸುಕಳಾಗಿದ್ದಂತಹ ಸತಿಯು ತನ್ನ ಸಂಗಾತಿಯಾದ ಶಿವನನ್ನು ತನ್ನೊಂದಿಗೆ ಸ್ಥಳಕ್ಕೆ ಬರುವಂತೆ ಒತ್ತಾಯಿಸ್ತಾಳೆ. ಭಗವಾನ್ ಶಿವನು ಮತ್ತು ಸತಿ ಇಬ್ಬರು ಕೂಡ ಆ ಯಜ್ಞವನ್ನು ಆಯೋಜಿಸಿದ ಸ್ಥಳಕ್ಕೆ ತಲುಪುತ್ತಾರೆ. ಯಜ್ಞದಲ್ಲಿ ಹಾಜರಿದ್ದ ಎಲ್ಲ ಅತಿಥಿಗಳ ಮುಂದೆ ರಾಜ ದಕ್ಷನು ಶಿವನನ್ನು ಅವಮಾನಿಸಿದ ಕಾರಣ ಸತಿಯ ಸಂತೋಷವು ಅಲ್ಪಕಾಲಿಕವಾಗುತ್ತೆ. ಸತಿಯು ತನ್ನ ಸಂಗಾತಿಯಾದಂತಹ ಶಿವನಿಗೆ ಆದಂತಹ ಅವಮಾನವನ್ನು ಸಹಿಸಲಾರದೆ ಅದೇ ಯಜ್ಞದ ಅಗ್ನಿ ಕುಂಡದಲ್ಲಿ ತನ್ನನ್ನು ತಾನೇ ಒಪ್ಪಿಸಿಕೊಳ್ತಾಳೆ.
ಸತಿ ಹಿಮವಂತನ ಮಗಳಾಗಿ ಪುನರ್ಜನ್ಮವನ್ನು ಕೂಡ ಪಡಿತಾಳೆ ಮತ್ತು ಹಿಮವತಿ ಅಂದರೆ ಪಾರ್ವತಿ ಎಂದು ಹೆಸರನ್ನು ಇಡಲಾಗುತ್ತೆ. ತನ್ನ ಹಿಂದಿನ ಜನ್ಮದಂತೆಯೇ ಅವಳು ಬೆಳೆದ ನಂತರ ಈ ಪುನರ್ಜನ್ಮದಲ್ಲೂ ಕೂಡ ಅವಳು ಶೈಲಪುತ್ರಿಯ ರೂಪದಲ್ಲಿ ಶಿವನ ಕೈಯನ್ನು ಹಿಡಿತಾಳೆ. ಇದು ಶೈಲಪುತ್ರಿಯ ಜನನದ ಕಥೆಯಾಗಿತ್ತು. ಹಾಗಿದ್ರೆ ನಾಳೆ ಶೈಲಪುತ್ರಿಯ ಆರಾಧನೆಯನ್ನು ಈ ರೀತಿಯಾಗಿ ಸ್ತೋತ್ರವನ್ನು ಪಠಣೆಯನ್ನು ಮಾಡಿ, ಹಾಗೆ ದೇವಿಯ ಸ್ತುತಿಯನ್ನು ಪಠಣೆಯನ್ನು ಮಾಡಿ, ಜೊತೆಗೆ ತಪ್ಪದೇ ಶೈಲಪುತ್ರಿಯ ಅವತಾರದ ಕಥೆಯನ್ನು ಕೂಡ ಕೇಳಿ.
ಮಾಹಿತಿ ಅನುಕೂಲ ಆಗಿದ್ದರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.